ಮುಳ್ಳಿನ ಹಾದಿಯಾಗಿ ಇಲ್ಲೇನೇನು ಕೆಲಸ ಮಾಡ್ತಾರೆ ವೈದ್ಯರಿರ್ಬೋದು ಸಿಬ್ಬಂದಿಗಳಿಗೆ ಚಿನ್ನದ ಮೊಟ್ಟೆ ಇಡುವ ಇಲಾಖೆಯಾಗಿ ಮಾರ್ಪಟ್ಟಿದೆ ಒಂದು ವರ್ಷದ ಹಿಂದೆ ನಿವೃತ್ತರಾದ ಡಾಕ್ಟರ್ ವಿಜಯ್ ಕುಮಾರ್ ನಂತರ ಕಾಯಂ ಡಿ ಎಸ್ ಇಲ್ಲಿಲ್ಲ ಶಸ್ತ್ರ ಚಿಕಿತ್ಸೆ ಇಲ್ಲ ಇಲ್ಲಿ ಕೋಲಾರ ಇರ್ಬೋದು ಚಿಕ್ಕಬಳ್ಳಾಪುರ ತುಮಕೂರು ಸುಮಾರು ಐದು ಗ್ರಾಮಾಂತರ ಜಿಲ್ಲೆಗಳಿಂದ ಇಲ್ಲಿ ಬಡವರು ಬರ್ತಾರೆ ಹೆರಿಗೆಗಿರ್ಬೋದು ಇಲ್ಲ ಅಪಘಾತಗಳ ಸಮಯಗಳಿರೋದು ಇಲ್ಲಿಗೆ ಬಂದರೆ ವೈದ್ಯರು ಬಯೋಮೆಟ್ರಿಕ್ ಕೊಟ್ಟುಬಿಟ್ಟು ನಾಪತ್ತೆ ಆಗಿದ್ದಾರೆ ಅಂದರೆ ತಿರುಗಿ ಮತ್ತೆ ನಾಲ್ಕೂವರೆ ಐದು ಗಂಟೆ ಬಂದು ಬಯೋಮೆಟ್ರಿಕ್ ಕೊಟ್ಬಿಟ್ಟು ಹೊರಟೋಗ್ತಾ ಇದ್ದಾರೆ ಇಲ್ಲಿನ ಸಿಬ್ಬಂದಿ ಹಿಡಿತಾ ಇಲ್ಲದಂಥ ಪ್ರಭಾರ ಈ ಡಿ ಎಸ್ ಅವ್ರವರು ಏನು ಕೇಳಿದ್ರೆ ಹುಲಲ್ ತಿಂತಾವ್ ಅದೇ ಮಾತೆ ಹೇಳ್ತಾರೆ ಹೊರ್ತನು ಯಾವುದೇ ಸಮಸ್ಯೆ ಆಗ್ತಾಯಿಲ್ಲ ಇಲ್ಲಿ ಪಾರ್ಕಿಂಗ್ ಅವ್ಯವಸ್ಥೆ ಇದೆ ಒಳಗಡೆ ನಿನ್ನೆ ನಾಯಿಗಳ ಅವಳಿ ಯಾಕಂದರೆ ಇಡೀ ರಾಜ್ಯದಲ್ಲಿ ಬಾಣಂತಿ ಇರೋ ಸಾವು ಪ್ರಕರಣ ಇನ್ನೂ ಹುಸಿಯಾಗೇ ಇರುವಾಗ ಅದರ ಸಂಬಂಧ ಇವತ್ತು ತನಿಖೆಯೂ ಆಗ್ತಾ ಇದೆ ಅದರಲ್ಲಿ ಇಲ್ಲಿ ಕೋಲಾರ ಜಿಲ್ಲಾ ಆಸ್ಪತ್ರೆ ಯಾವ ಮಟ್ಟಕ್ಕಿದ್ರೆ ಎರಗೆ ಗಂತೇಳು ಸುಮಾರು ಸಾವಿರಾರು ಜನ ಬರ್ತಾರೆ ಇದು ಮಕ್ಕಳು ಇರ್ತಾರೆ ಅಂತ ಮಕ್ಕಳಿರುವ ಜಾಗದಲ್ಲಿ ಸೂಕ್ಷ್ಮತೆ ಅನ್ನೋದು ಇರಬೇಕು ಇವತ್ತು ನಾವು ಮೂರು ನಾಲ್ಕು ನಾಯಿಗಳು ಹೋಗ್ಬಿಟ್ಟು ಇವತ್ತು ಏಕಾಏಕಿ ಯಾರ ಮೇಲೆ ದಾಳಿ ಮಾಡಿದರೆ ಅದಕ್ಕೆ ಹೊಣೆ ಯಾರು ಯಾಕಂದರೆ ಈಗಾಗಲೇ ಜಿಲ್ಲಾದ್ಯಂತ ಮಕ್ಕಳು ಮತ್ತು ಹಿರಿಯರ ಮೇಲೆ ನಾಯಿಗಳು ದಾಳಿಯಾಗಿ ನಗರಸಭೆ ನಿರ್ಲಕ್ಷ್ಯ ಅಂತೇಳಿ ಇವತ್ತು ಆಕ್ರೋಶನೇ ಜನಸಾಮಾನ್ಯ ಇರ್ತಿರ್ತಾರೆ ಇಲ್ಲಿ ಊಟಗಳು ಇರ್ತವೆ ಮಕ್ಕಳಿಗೆ ಹಣ್ಣು ಹಂಪಲು ಎಲ್ಲ ತಂದು ಕೊಡ್ತಾ ಇರ್ತಾರೆ ಅಂತ ಆ ಜಾಗದಲ್ಲಿ ಹೋಗಿ ಮಕ್ಕಳನ್ನೇನೋ ಕಚ್ಚುತ್ತೋ ಇಲ್ಲ ಇಲ್ಲಿರೋ ಪೋಷಕರನ್ನ ಕಚ್ಚಿತೋ ಅದು ಕೊಣೆ ಯಾರು ಇಲ್ಲ ಅಲ್ಲಿಗೆ ಜಿಲ್ಲಾಸ್ಪತ್ರೆ ಸಂಪೂರ್ಣವಾಗಿ ನಿಷ್ಕ್ರಿಯ ನಿಷ್ಕ್ರಿಯಾಗ್ಬಿಟ್ಟಿದೆಯಾ ಜಿ ಸಿ ಅವರ ವರ್ಗಾವಣೆ ಮತ್ತು ಹಿರಿಯ ವರ್ಗ ಅಧಿಕಾರಿಗಳ ವರ್ಗಾವಣೆಯಲ್ಲಿ ರಾಜಕೀಯ ವ್ಯಕ್ತಿಗಳು ಹಗ್ಗ ಜಗ್ಗಾಟ ಮಾಡಿ ಬೀಜ ಜಗಳ ಮಾಡ್ತಾರಲ್ಲ ಇವತ್ತು ಜಿಲ್ಲಾಸ್ಪತ್ರೆಗೆ ಕಾಯಂ ಡಿ ಎಸ್ ಅನ್ನು ನೇಮಕ ಮಾಡುವಲ್ಲಿ ಯಾಕೋ ತಮ್ಮ ಪ್ರತಿಷ್ಠತೆಯನ್ನು ತಮ್ಮ ಜಂಬದ ಮಾತುಗಳನ್ನು ತೋರಿಸಲ್ಲ ಸರ್ಕಾರದ ಮೇಲೆ ಏನು ಇವತ್ತು ಆ ಆರೋಗ್ಯ ಮಂತ್ರಿ ಮೇಲೆ ಒತ್ತಡ ಹಾಕಿ ಇವತ್ತು ಜಿಲ್ಲಾಸ್ಪತ್ರೆಗೆ ಕಾಯಂ ಡಿ ಎಸ್ ಅನ್ನು ನೇಮಕ ಮಾಡ್ಬೋದಲ್ಲ ನೇಮ್ಕೊಂಡು ಮಾಡ್ತಾ ಇಲ್ಲ ಇಲ್ಲಿ ಅವ್ಯವಸ್ಥೆನೂ ಸರಿಪಡಿಸ್ತಾ ಇಲ್ಲ ಇನ್ನು ಇನ್ನು ಮಾತ್ರೆಗಳು ವಿಭಾಗದಲ್ಲಿ ನೋಡಿಬಿಟ್ರೆ ಅವ್ನು ಎಕ್ಸ್ಪೀರಿ ಆಗಿರೋ ಡಾ ಇದನ್ನೆಲ್ಲ ಕ್ಲೀನಾಗಿ ಉಜ್ಜಿಬಿಟ್ಟು ಅದಕ್ಕೆ ಹೊಸ ಇದು ಆಗ್ತಾಯಿದ್ದಾನೆ ಅಂದ್ರೆ ಅಷ್ಟು ತರಿಸ್ತಾರಣ್ಣ ಇಲ್ಲ ಜಿಲ್ಲಾ ಆಸ್ಪತ್ರೆ ಮುಚ್ಚಿಬಿಡ್ಲಿ ಬಿಡಿ ಇಲ್ಲ ಮುಚ್ಚಿಬಿಡ್ಲಿ ಇಲ್ಲ ಅಂತ ಹೇಳ್ತಾರೆ ಬೇಡ ಅಂತ ಹೇಳಲ್ಲ ಮೂಲಭೂತ ಸೌಕರ್ಯ ಕೂಡ ಯೋಗ್ಯ ಇಲ್ಲ ಅಂತೇಳಿ ಮುಚ್ಚಿಬಿಡ್ಲಿ ಇಲ್ಲಿ ಮಕ್ಕಳು ಏನು ಪೇಷಂಟ್ಗಳಿರ್ತಾರೆ ಎರಗೆಯಾಗೆ ಬಂದಿರ್ತಾರೆ ನೋಡಿ ಅವ್ರು ಬಿಸಿಲಿನ ಕೂಡ ಕಾಸು ಕೊಟ್ಟು ತೊಗೊಂಬರ್ಬೇಕು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಹೋಗಿ ಇನ್ನು ಕುಡಿಯೋ ನೀರು ಕೂಡ ಎತ್ಕೊಂಡ್ಬಿಡ್ಬೇಕು ಇನ್ನು ಆ ಶೌಚಾಲಯ ಹೋಗ್ಬೇಕಾದ್ರೂ ನೀರು ತೊಗೊಂಬರ್ಬೇಕು ನೀರಿನ ವ್ಯವಸ್ಥೆ ಇಲ್ಲ ಶೌಚಾಲಯ ಶುಚಿತ್ವ ಇಲ್ಲ ಒಟ್ಟಾರೆಯಾಗಿ ಈ ಆಸ್ಪತ್ರೆ ಯಾವ ರೀತಿ ಆಗಿದೆ ಅಂದರೆ ಯಾತನೆ ಆಗ್ತಿರುವ ದನಗಳ ಕೊಟ್ಟಿಗೆ ಕೊಟ್ಟಿರಿಗೆಗಿಂತ ಕಡಬಾಟ್ಲಾಗ್ಬಿಟ್ಟಿದೆ ಈಗ ಯುನ ಮನೆಗೆ ಕೊಟ್ಟು ಕೇಳಿದ್ರೆ ಹೌದಾ ಹೌದಾ ಅಷ್ಟೇ ಉತ್ತರ ಅನ್ನೋದೇ ಇಲ್ಲ ಇನ್ನು ಈ ಅಂಗಡಿಗಳಿದೆ ಈ ಎಷ್ಟು ಅಂಗಡಿಗಳಿದೆ ಅಂತ ಹೇಳೋಕ್ಕಾಗಲ್ಲ ನಾನು ಹೇಳೋದು ಗುಣಮಾರಿ ಯಾವುದೇ ಎರಡು ಅಂಗಡಿ ಕೊಡಲಿ ಟೆಂಡರ್ ಕರೆದು ಅದನ್ನು ಬಿಟ್ಟು ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ ಈ ಅವ್ಯವಸ್ಥೆಯನ್ನು ಈ ಕೂಡಲೇ ಮಾನ್ಯ ಆರೋಗ್ಯ ಮಂತ್ರಿಗಳು ಸರಿಪಡಿಸಿ ಎಸ್ ಎನ್ ಆರ್ ಆಸ್ ಬಗ್ಗೆ ಕಾಯಂ ಡಿ ಎಸ್ ಅನ್ನು ನೇಮಕ ಮಾಡಬೇಕು ಏನು ಬಯೋಮೆಟ್ರಿಕಿಗೆ ಸೀಮಿತವಾಗಿರುವ ವೈದ್ಯರು ವೈದ್ಯಾಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಮತ್ತು ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ನಾಯಿ ಅಗಳ ಆವಳಿಗೆ ಕಡಿವಾಣ ಹಾಕಿ ಬಡವರ ಒಂದು ಆರೋಗ್ಯವನ್ನು ರಕ್ಷಣೆ ಮಾಡಬೇಕಂತೇಳಿ ಮನವಿಯನ್ನು ಕೊಟ್ಟಿದ್ದೀವಿ ಈ ಮನವಿಗೆ ಸ್ಪಂದಿಸದೇ ಇದ್ದರೆ ಖಂಡಿತವಾಗ್ಲೂ ಹೇಳ್ತೀನಿ ಏಳನೇ ತಾರೀಕು ರಾತ್ರಿ ಹನ್ನೆರಡು ಗಂಟೆಗೆ ಜಾನುವಾರುಗಳ ಸಮೇತ ಆಸ್ಪತ್ರೆಯ ಮುಂದೆ ಆಹಾರ ಧರಣಿ ಮಾಡುವ ಮುಖಾಂತರ ನ್ಯಾಯಪಡ್ತೀವಿ